ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಶಾಂಕ್ ಅಂತ ಹೇಳಿ. ನಾವು ಸತ್ಯ ಎಜುಕೇರ್ ಕಾಂಪಿಟೆನ್ಸಿ ಟ್ರಸ್ಟ್ ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಇದೆ. ನಾವು ಹಿರಿಯ ನಾಗರಿಕರ ಯೋಗಕ್ಷೇಮವನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಿದ್ದೇವೆ. ಈಗ ನಮ್ಮ ದೇಶದಲ್ಲಿ ಡೆಮೋಗ್ರಫಿಕ್ ಶಿಫ್ಟ್ ಅಂತ ಏನ್ ಹೇಳ್ತೀವಿ ಅಂತಂದ್ರೆ, ಇವಾಗೇನು ಯುವ ಜನಾಂಗದ ಸಂಖ್ಯೆ ಜಾಸ್ತಿ ಇದೆ, ಇದು ಬರುವ ವರ್ಷಗಳಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಹಿರಿಯ ನಾಗರಿಕರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. 2050ನೇ ಇಸ್ವಿಯಷ್ಟರಲ್ಲಿ ನಮ್ಮ ಜನಸಂಖ್ಯೆಯ ಮೂರನೇ ಒಂದು ಭಾಗ ಹಿರಿಯ ನಾಗರಿಕರು ಇರ್ತಾರೆ. ಇದರಿಂದ ನಾವೇನ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಹಿರಿಯ ನಾಗರಿಕರ ಸಂಖ್ಯೆ ಜಾಸ್ತಿ ಆಗ್ತಾ ಹೋದಾಗೆ ಅವರಲ್ಲಿ ಕಾಣಿಸ್ಕೊಳ್ಳುವಂತಹ, ಉಂಟಾಗುವಂತಹ ಆರೋಗ್ಯದ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋದಾಗ ಅವರಿಗೆ ಸರಿಯಾದ ರೀತಿಯಲ್ಲಿ ಆರೈಕೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅವರ ಜೀವನದ ಗುಣಮಟ್ಟ ಕೂಡ ಕಮ್ಮಿ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಈ ಅಂಶಗಳನ್ನ ನಾವು ತಡೆಗಟ್ಟಬೇಕು ಅಥವಾ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ತರಬೇತಿ ಹೊಂದಿರತಕ್ಕಂಥ ಆರೈಕೆದಾರರ ಅವಶ್ಯಕತೆ ಇದೆ. ಅಂತಂದ್ರೆ ನಾವೇನು ಟ್ರೈನ್ಡ್ ಜಿರಿಯಾಟ್ರಿಕ್ ಕೇರ್ ಗಿವರ್ಸ್ ಅಂತ ಹೇಳ್ತೀವಿ, ಅವರ ಅವಶ್ಯಕತೆ ನಮಗೆ ತುಂಬಾನೇ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಜಿರಿಯಾಟ್ರಿಕ್ ಕೇರ್ ಗಿವರ್ ಅನ್ನೋ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ನ ನಾವು ನೀಡ್ತಿದ್ದೇವೆ. ಈ ಟ್ರೈನಿಂಗ್ ಪ್ರೋಗ್ರಾಮ್ನಲ್ಲಿ ನಾವು ಒಬ್ಬರು ಹಿರಿಯ ನಾಗರಿಕರನ್ನ ಹೇಗೆ ನೋಡ್ಕೋಬೇಕು, ಒಬ್ರು ಹಾಸಿಗೆ ಹಿಡಿದಿರ್ತಕ್ಕಂಥ ಹಿರಿಯ ನಾಗರಿಕರಿಗೆ ಹೇಗೆ ಆರೈಕೆಯನ್ನು ಕೊಡಬೇಕು, ಮತ್ತೆ ಹಿರಿಯ ನಾಗರಿಕರಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂತಹ ಸಕ್ಕರೆ ಕಾಯಿಲೆ ಇರ್ಬೋದು, ನೆನಪಿನ ಶಕ್ತಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿರ್ಬೋದು, ಹಾಗೆ ಅಧಿಕ ರಕ್ತದೊತ್ತಡ ಇರ್ಬೋದು, ಈ ತರ ಸಮಸ್ಯೆಯಿಂದ ಬಳಲ್ತಿರೋರಿಗೆ ನಾವು ಯಾವ ರೀತಿ ಆರೈಕೆಯನ್ನು ಕೊಡಬೇಕು, ಹಾಗೆ ಕೆಲವೊಂದು ನರ್ಸಿಂಗ್ ಸ್ಕಿಲ್ಸ್ ಮೇಲೂ ಕೂಡ ನಾವು ಅವರಿಗೆ ಟ್ರೈನಿಂಗ್ ನ ಒದಗಿಸ್ಕೊಡ್ತಿದ್ದೇವೆ. ಈ ಟ್ರೈನಿಂಗ್ ನ ಯಾರ್ಯಾರು ಪಡ್ಕೋಬಹುದು ಅಂತ ಹೇಳಿದ್ರೆ, ಯಾರು ಒಂದು ಮಿನಿಮಮ್ ಹೈಸ್ಕೂಲ್ ಎಜುಕೇಶನ್ ಮಾಡಿರ್ತಾರೆ, ಮತ್ತೆ ಯಾರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರುತ್ತೆ, ಅವರು ನಿರುದ್ಯೋಗದ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಅವರು ಕೂಡ ಈ ಟ್ರೈನಿಂಗ್ ನ ಪಡ್ಕೊಂಡು ಇದರಲ್ಲಿ ಕೆಲಸವನ್ನು ಅವರು ರೂಪಿಸ್ಕೋಬಹುದು. ಇದ್ರ ಜೊತೆಗೆ ಯಾರು ನರ್ಸಿಂಗ್ ವಿಭಾಗದಲ್ಲಿ ಅಧ್ಯಯನವನ್ನು ಮಾಡಿದ್ದಾರೆ ಅವರು ಕೂಡ ಈ ಟ್ರೈನಿಂಗ್ ನ ಉಪಯೋಗವನ್ನು ಪಡ್ಕೋಬಹುದು. ಹಾಗೇನೆ ಯಾರು ತಮ್ಮ ಮನೆಯಲ್ಲಿ ಯಾರಾದ್ರೂ ವಯೋವೃದ್ಧರಿದ್ದಾರೆ, ಅವರನ್ನ ನೋಡ್ಕೊಳ್ಳಿಕ್ಕೆ ಗೊತ್ತಾಗ್ತಿಲ್ಲ, ಕಷ್ಟ ಆಗ್ತಿದೆ ಅಂತವರು ಕೂಡ ಈ ಟ್ರೈನಿಂಗ್ ನ ಉಪಯೋಗಗಳನ್ನ ಪಡ್ಕೋಬಹುದು.
ಇದರಲ್ಲಿ ಬೇಸಿಕ್ ನರ್ಸಿಂಗ್ ಸ್ಕಿಲ್ಸ್ ಕೊಡ್ತೀವಿ. ಅವರ ತಮ್ಮ ಜವಾಬ್ದಾರಿ ಹೇಗೆ ನೋಡ್ಕೋಬೇಕು, ಪರ್ಸನಲ್ ಡೆವಲಪ್ಮೆಂಟ್ ಬಗ್ಗೆ ಸಹಾಯ ಮಾಡ್ತೀವಿ.
ಇದು ಮುಗಿಸಿದ ನಂತರ ಅವರು ಬೇರೆ ಬೇರೆ ವೃದ್ಧಾಶ್ರಮಗಳಲ್ಲಿ ಅಥವಾ ಬೇರೆ ಬೇರೆ ಏಜೆನ್ಸಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಅರ್ಹರಾಗಿರ್ತಾರೆ.
ಭಾವನಾತ್ಮಕವಾಗಿ ನಾವು ಅವ್ರ ಜೊತೆ ಹೇಗೆ ಸ್ಪಂದಿಸ್ಬೇಕು ಅದನ್ನೆಲ್ಲ ನಮ್ಗೆ ಕ್ಲಾಸಸ್ ಅಲ್ಲಿ ಹೇಳ್ಕೊಟ್ಟಿದ್ದಾರೆ. ಪ್ರೊಫೆಷನಲ್ ಆಗಿ ನಾವು ಕೇರ್ ಟೇಕರ್ಸ್, ಕೇರ್ ಗಿವರ್ಸ್ ಅಂತ ಕೊಡೋದ್ರಿಂದ ಸಾಮಾಜಿಕವಾಗಿ ನಾವು ಒಂದು ಸರ್ವಿಸ್ ಮಾಡ್ದಂಗ್ ಆಗತ್ತೆ, ನಮ್ಗೆ ಸಂಬಳನೂ ಸಹ ಕೊಡ್ತಾರೆ.
This is a basic life support. This everybody should know about for every sector. Maybe is engineer or any government official. Everybody should know at least basics of sugar testing, BP, blood pressure testing, and CPT, CPR.
ವಯಸ್ಸಾದವ್ರನ್ನ ಹೆಂಗೆ ಆರೈಕೆ ಮಾಡಬೇಕು, ನಾವು ಫಸ್ಟ್ ಏಡ್ ಅಂದ್ರೆ ಏನು, ಮತ್ತೆ ಈ ಯೂರಿನ್ ಪ್ರಾಬ್ಲಮ್ ಆದ್ರೆ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ ಆದ್ರೆ ಪ್ರಾಬ್ಲಮ್ಸ್ ಆದ್ರೆ, ಮತ್ತೆ ನರ್ವ್ಸ್ ಪ್ರಾಬ್ಲಮ್ ಆದ್ರೆ ಏನು, ಹೆಂಗೆ ಅನ್ನೋದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ಆಗಿ ಹೇಳಿದ್ರು. ಒಬ್ಬ ಬೆಡ್ ಕೇರಿಂದ ಹಿಡಿದು ಅಪ್ ಟು ಆರ್ಗನ್ ಟ್ರೀಟ್ಮೆಂಟ್ ತನಕ ಏನೆಲ್ಲ ನಾವು ಒಬ್ಬ ನಮ್ಮ ತಂದೆ ತಾಯಿಗಳನ್ನ ಆರೈಕೆ ಮಾಡ್ಬೋದು, ನಮ್ಮ ಅಜ್ಜಿನೋ ತಾತನೋ ಇಲ್ಲ ಯಾರೋ ಒಬ್ಬ ರೋಡ್ನಲ್ಲಿ ಬಿದ್ದೋದ ವ್ಯಕ್ತಿಗೂ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಹಳ ನಿಖರವಾಗಿ ಸ್ಪಷ್ಟವಾಗಿ ಹೇಳಿ ತಿಳಿಸ್ಕೊಟ್ರು. ಜೊತೆಗೆ ಥಿಯರಿ ಜೊತೆಗೆ ಪ್ರಾಕ್ಟಿಕಲ್ ಮಾಡಿ ಹೇಳಿದ್ದಾರೆ. ಈ ಒಂದು ಆಪರ್ಚುನಿಟಿ ಕೊಟ್ಟಂತ ನಮ್ಮ ಸತ್ಯ ಎಜುಕೇಶನ್ ಟ್ರಸ್ಟ್ನ ನಾನು ಆಭಾರಿ ಆಗಿರ್ತೀನಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you sir.
ಅದೇ ಅವ್ರನ್ನ ಹೆಂಗೆ ನೋಡ್ಕೋಬೇಕು, ಅವ್ರನ್ನ ಹೆಂಗೆ ಕೇರ್ ಮಾಡಬೇಕು, ಅವ್ರು ಯಾವ ಥರ ಫೆಸಿಲಿಟಿ, ಅವ್ರ ಇನ್ಸುಲಿನ್ ಹೆಂಗೆ ಕೊಡೋದು, ಅದೇ ನಾನು ಇಲ್ಲಿ ಬಂದೇ ಕಲ್ತ್ಕೊಂಡೆ.
ट्यूब फीडिंग कैसे देते हैं, हमें सब कुछ बहुत अच्छे से पता चला और हमारा आई कांटेक्ट कैसे होना चाहिए, ये सब कुछ हमें क्लास में पता चला। Thank you so much Satya Educate.
ತುಂಬ ಚೆನ್ನಾಗಿತ್ತು. ಹಾಗೆ ಊಟ ತಿಂಡಿ ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಮತ್ತು ಉಳ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಹುಡುಗರು ಮತ್ತು ಮನೆಯಿಂದ ಆಲ್ಮೋಸ್ಟ್ ಹುಡುಗೀರು ಕಳ್ಸೋದಕ್ಕೆ ಭಯ ಪಡ್ತಾರೆ. ಬಟ್ ಈ ಟ್ರಸ್ಟ್ ಮೇಲೆ ತುಂಬ ಟ್ರಸ್ಟ್ ಇಟ್ಟು ಕಳಿಸ್ಬೋದು. ಅಷ್ಟೊಂದು ತುಂಬ ಒಳ್ಳೆಯ ಟ್ರಸ್ಟ್ ಇರೋದು.
ಸೊ ಇಲ್ಲಿ ನರ್ಸಿಂಗ್, ಬೇಸಿಕ್ ನರ್ಸಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ನಾವು ಹಿರಿಯ ನಾಗರಿಕರನ್ನ ಹೇಗ್ ನೋಡ್ಕೋಬೇಕು ಅಂದ್ರೆ ಇದ್ರ ಬಗ್ಗೆ ನಾವು ಕೇಳಿರ್ತೀವಿ ಎಲ್ಲಾ ಕಡೆನು, ಓ ನನ್ ಮಕ್ಳು ಅಲ್ಲಿದ್ದಾರೆ, ನನ್ ಮಕ್ಳು ಇಲ್ಲಿದ್ದಾರೆ, ನೋಡ್ಕೊಳ್ಳೋರು ಯಾರು ಇಲ್ಲ ಅಂತ ಟೈಮಲ್ಲಿ ಹಿರಿಯರ್ಗೆ ಯಾರನ್ನ ಒಬ್ರು ಬೇಕಾಗ್ತಾರೆ. ಅದಕ್ಕೆ ನಾವು ಎಲ್ಲಾ ಕಲ್ತಿರ್ಬೇಕಾಗತ್ತೆ. ಏನಂದ್ರೆ ಹೇಗಂದ್ರೆ ಹಾಗೆ ನೋಡ್ಕೊಳ್ಳೋದಿಕ್ ಆಗೋದಿಲ್ಲ. ಸೊ ಅದಕ್ಕೆ ಅಂದ್ಬಿಟ್ಟು ಕೆಲವೊಂದು ಸ್ಟೆಪ್ಗಳಿರುತ್ತೆ, ಅದನ್ನ ನಾವ್ ಹೇಗ್ ಮಾಡ್ಬೇಕು ಅನ್ನೋದನ್ನ ಈ ಟ್ರಸ್ಟ್ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಹೇಳ್ಕೊಟ್ಟು ಇಲ್ಲಿ ಮತ್ತೆ ಫುಡ್ ಕೊಟ್ಟು ಮತ್ತೆ ಸ್ಟೇ ಮಾಡೋದಿಕ್ಕೆ ಜಾಗ ಕೊಟ್ಟು ಎಲ್ಲಾ ಕೊಟ್ಟಿರ್ತಾರೆ. ಆದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ನಾವೆಲ್ಲ ಬಂದು ಇಲ್ಲಿ ಕಲಿತಾ ಇದೀವಿ, ಎಲ್ಲರಿಗೂ ಯೂಸ್ ಆಗುತ್ತೆ. ಇದ್ರಲ್ಲಿ ಏನ್ ಜಾಸ್ತಿ ಓದಿರ್ಬೇಕು ಅಂತೇನಿಲ್ಲ, SLC or PUC ಏನ್ ಬೇಕಾದ್ರೂ ಆಗಿರ್ಬೋದು, ಪಾಸ್ ಆದ್ರೂ ಆಗಿರ್ಬೋದು, ಫೇಲ್ ಆದ್ರೂ ಆಗಿರ್ಬೋದು. ಇಂಥ ಹೆಣ್ಮಕ್ಳು ಇಲ್ಲಿ ಬಂದು ಕಲ್ತ್ಕೊಂಡು ಅವ್ರು ಮುಂದೆ ಲೈಫಲ್ಲಿ ಜಾಬ್ ಮಾಡೋದಕ್ಕೂ ಒಂದು ಒಳ್ಳೆ ಚಾನ್ಸ್ ಇರುತ್ತೆ.
ಫಸ್ಟ್ ಬಂದು ನಾನು ಅಮೆಜಾನ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮತ್ತೆ ಇಲ್ಲಿ ನಮ್ಮ ಅಂಕಲ್ ಬಂದು ಪರಿಚಯ ಮಾಡಿಕೊಟ್ರು ಇಲ್ಲಿಗೆ. ಸೊ ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನಲ್ಲಿ ಬಂದಿದ್ದು. ಮತ್ತೆ ಇಲ್ಲೆಲ್ಲ ನೋಡಿದ್ಮೇಲೆ ಅವು ಬೆಟರ್ ಇರ್ಬೋದು ಅಂತ ಅನಿಸ್ತು. ಹಿರಿಯರನ್ನ ಹೇಗೆ ಆರೈಕೆ ಮಾಡೋದು, ಮತ್ತೆ ನಮಗೆ ಇಲ್ಲಿ ಹಿರಿಯರನ್ನ ಹೇಗೆ ನೋಡ್ಕೊಳ್ಬೋದು ಅಂತ ಒಂದು ನರ್ಸಿಂಗ್ ಟ್ರೈನಿಂಗ್ ಥರ, ಬೇಸಿಕ್ ನರ್ಸಿಂಗ್ ಟ್ರೈನಿಂಗ್ ಥರ ಮಾಡಿಕೊಡ್ತಾರೆ. ಸೊ ಇಲ್ಲಿ ಎಲ್ಲ ಫೆಸಿಲಿಟಿನೂ ಚೆನ್ನಾಗಿದೆ. ಮೂರು ಹೊತ್ತು ಊಟ ಸಹ ಇರುತ್ತೆ. ಮತ್ತೆ ಇಲ್ಲಿ ಇರೋದಕ್ಕೆ ಮತ್ತೆ ಅನುಕೂಲ ಇದೆ. ಎಲ್ಲ ರೀತಿ ಸಪೋರ್ಟ್ ಇಲ್ಲಿ ಮಾಡ್ಕೊಡ್ತಾರೆ. ಮತ್ತೆ ಇಲ್ಲಿ ಬಂದ್ಮೇಲೆ ಫುಲ್ ಕಾನ್ಫಿಡೆನ್ಸ್ ಇದೆ, ಮುಂದಕ್ಕೆ ನಾವು ಏನಾದರೂ ಆಗಲಿ ಮಾಡ್ಕೊಳ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ. ಬನ್ನಿ, ಇನ್ನೂ ಹೆಚ್ಚಾಗಿ ಬಂದು ಇಲ್ಲಿ ಸೇರ್ಕೊಳ್ಳಿ ಅಂತ ಹೇಳೋಕ್ಕೆ ಅಭಿಪ್ರಾಯ ಪಡ್ತೀನಿ.
ಹಾಗೆ ಈ ಟ್ರೈನಿಂಗ್ ಪ್ರೋಗ್ರಾಮ್ ಬಂದು ಒಂದು 4ರಿಂದ 6 ವಾರಗಳ ಕಾಲ ಇರುತ್ತೆ ಮತ್ತೆ ಇದು ಉಚಿತವಾಗಿ ನಾವು ನೀಡ್ತಿದ್ದೇವೆ. ಟ್ರೈನಿಂಗ್ ಸಮಯದಲ್ಲಿ ಅವರಿಗೆ ಉಚಿತವಾಗಿ ವಸತಿ ಹಾಗೂ ಉಚಿತವಾಗಿ ಆಹಾರವನ್ನು ಕೂಡ ನಾವು ಒದಗಿಸ್ಕೊಡ್ತೇವೆ. ಟ್ರೈನಿಂಗ್ ಕಂಪ್ಲೀಟ್ ಮಾಡಿದಂಥ ಅಭ್ಯರ್ಥಿಗಳಿಗೆ ನಾವು ಒಂದು ಸರ್ಟಿಫಿಕೇಟ್ನ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ.
ಒಂದು ಖುಷಿಯ ಸಂಗತಿ ಅಂತಂದ್ರೆ ನಮ್ಮಲ್ಲಿ ಈಗ ಒಂದು 80 ಜನ ಟ್ರೈನಿಂಗ್ ಮುಗಿಸಿ ಹೊರ ಬಂದಿದ್ದಾರೆ. ಬಂದ ಎಲ್ಲರಿಗೂ ಒಳ್ಳೆ ಒಳ್ಳೆ ಕಡೆ ಕೆಲಸಗಳು ಸಿಕ್ಕಿದೆ. ಸಿಕ್ಕಿ ಅವರು ಅರ್ನ್ ಮಾಡಿ ತಮ್ಮ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ನೀವು ಕೋರ್ಸಿಗೆ ಬರಕ್ ಮುಂಚೆ, ಕೋರ್ಸಿಗೆ ಬಂದ ಮೇಲೆ ಇವತ್ತಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಒಬ್ಬೊಬ್ಬರಲ್ಲೂ ಸಾಮರ್ಥ್ಯ ಏನಾಗಿದೆ? ಜಾಸ್ತಿ ಆಗಿದೆಯಲ್ಲ, ಹೆಚ್ಚಾಗಿದೆಯಲ್ಲ? ಹೆಮ್ಮೆ ಪಡೋ ವಿಷಯ ಅಲ್ವಾ ಅದು? ಗರ್ವದಿಂದ ಹೇಳ್ಕೋಬಹುದು ನೀವು, ನಾನು ಎಲ್ಡರ್ ಕೇರ್ ಟ್ರೈನಿಂಗ್ ತಗೊಂಡಿದ್ದೀನಿ.